ಫ್ರೆಂಡ್ಸ್, 2025ರ ಫೈನಲ್ ವೋಟರ್ ಲೀಸ್ಟ್ ಯಾವ ಥರ ಡೌನ್ಲೋಡ್ ಮಾಡಬೇಕು ಅಂತ ನಾನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಭಾಳ ಎಲೆಕ್ಷನ್ ಕಮಿಷನ್ ಬಂದ್ಬಿಟ್ಟು ಫೈನಲ್ ಲಿಸ್ಟ್ ರಿಲೀಸ್ ಮಾಡಿದೆ. ಅದನ್ನು ಯಾವ ಥರ ನಿಮ್ಮ ಫೋನಿಂದಾನೇ ಡೌನ್ಲೋಡ್ ಮಾಡಿ ಆರಾಮಾಗಿ ಮನೆಯಲ್ಲೇ ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು ಅಂತ ನಾನಿವತ್ತು ಈ ವಿಡಿಯೋಲಿ ಹೇಳ್ತೇನೆ. ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ, ನಾನು ನಿಮಗೆ ಇಲ್ಲಿ ತೋರಿಸ್ಕೊಡ್ತೀನಿ. ನೀವು ಆರಾಮಾಗಿ ಈಸಿಯಾಗಿ ನಿಮ್ಮ ವೋಟರ್ ಲಿಸ್ಟ್ನ ಯಾವ ಥರ ಡೌನ್ಲೋಡ್ ಮಾಡಿ ಚೆಕ್ ಮಾಡ್ಕೋಬೋದು ಅಂತ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನಿಮ್ಮ ಫೋನಲ್ಲಿ ಇಲ್ಲ ನಿಮ್ಮ ಸಿಸ್ಟಮಲ್ಲಿ, ಲ್ಯಾಪ್ಟಾಪಲ್ಲೂ ಕೂಡ ನೀವು ಆರಾಮಾಗಿ ಇದನ್ನು ಡೌನ್ಲೋಡ್ ಮಾಡ್ಕೋಬೋದು. ನೀವು ಯಾವುದಾದ್ರೂ ವೆಬ್ಸೈಟಲ್ಲಿ ಹೋಗಿ, ಅಂದರೆ ಗೂಗಲ್ ಕ್ರೋಮ್ ಇಲ್ಲ ಬೇರೆ ಯಾವುದಾದ್ರೂ ವೆಬ್ಸೈಟಲ್ಲಿ ಹೋಗಿ ಕ್ರೋಮ್ ಓಪನ್ ಮಾಡ್ಕೊಳ್ಳಿ. ಕ್ರೋಮ್ ಓಪನ್ ಮಾಡಿಕೊಂಡು ವೋಟರ್ ರೂಲ್ಸ್ ಅಂತ ಇರುತ್ತೆ, ವೋಟರ್ ರೂಲ್ಸ್ ಅಂತ ಸರ್ಚ್ ಮಾಡಿ. ವೋಟರ್ ರೂಲ್ಸ್ ಅಂತ ಸರ್ಚ್ ಮಾಡಿದ ಮೇಲೆ ಇಲ್ಲಿ ನೋಡಿ, ವೋಟರ್ ರೂಲ್ಸ್ ಅಂತ ಬರುತ್ತೆ. ಇದರಲ್ಲಿ ಮೊದಲನೇದು ವೋಟರ್ ರೂಲ್ಸ್ ಅಂತ ಒಂದಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ನಿಮ್ಮದು ಒಂದು ಬೇರೆ ಪೇಜ್ ಓಪನ್ ಆಗುತ್ತೆ. ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಸ್ಟೇಟ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸ್ಟೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಟೇಟ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಸ್ಟಿಕ್ ಬರುತ್ತೆ, ನಿಮ್ದು ಯಾವ ಡಿಸ್ಟಿಕ್ ಇರುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಸೆಂಬ್ಲಿ ಬಂದುಬಿಟ್ಟು ನಿಮ್ಮದು ವಿಧಾನಸಭಾ ಕ್ಷೇತ್ರ ಯಾವುದಿರುತ್ತೋ ಅದನ್ನು ಹಾಕಬೇಕು ಫ್ರೆಂಡ್ಸ್. ಓಕೆ, ಅದನ್ನು ಹಾಕಿದ ಮೇಲೆ ಇಲ್ಲಿ ಲ್ಯಾಂಗ್ವೇಜ್ ಬರುತ್ತೆ ನೋಡಿ ಇಲ್ಲಿ. ಓಕೆ, ಲ್ಯಾಂಗ್ವೇಜಲ್ಲಿ ನೀವು ಕನ್ನಡದಲ್ಲಿ ಬೇಕಾದರೂ ಡೌನ್ಲೋಡ್ ಮಾಡ್ಬೋದು, ಇಂಗ್ಲೀಷಲ್ಲಿ ಬೇಕಾದರೂ ಡೌನ್ಲೋಡ್ ಮಾಡ್ಬೋದು. ನಾವೀಗ ಇಂಗ್ಲೀಷ್ ತೊಗೊಳೋಣ. ಓಕೆ, ಅದು ಆದಮೇಲೆ ರೋಲ್ ಟೈಪ್ ಅಂತ ಬರುತ್ತೆ. ರೋಲ್ ಟೈಪಲ್ಲಿ ತುಂಬ ಆಪ್ಷನ್ ಇರುತ್ತೆ, ನಾಲ್ಕೈದು ಆಪ್ಷನ್, ಐದಾರು ಆಪ್ಷನ್ ಇದೆ. ಇದರಲ್ಲಿ ನೀವು ಫೈನಲ್ ರೋಲ್ 2025 ಅಂತ ಇರುತ್ತಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದಾದಮೇಲೆ ಇಲ್ಲಿ ಕ್ಯಾಪ್ಚಾ ಕೋಡ್ ಇರುತ್ತಲ್ಲ, ಕ್ಯಾಪ್ಚಾ ಕೋಡ್ನ ಇಲ್ಲಿ ಟೈಪ್ ಮಾಡಿ. ಕ್ಯಾಪ್ಚಾ ಕೋಡ್ ಟೈಪ್ ಮಾಡಿದ ಮೇಲೆ ಡೈರೆಕ್ಟಾಗಿ ಡೌನ್ಲೋಡ್ ಸೆಲೆಕ್ಟ್ PDF ಅಂತ ಕೊಡಬೇಡಿ, ಒಂದೆರಡು ನಿಮಿಷ ವೆಯ್ಟ್ ಮಾಡಿ. ಇಲ್ಲಿ ಸೆಲೆಕ್ಟ್ ಆಲ್ ಅಂತ ಇರುತ್ತಲ್ಲ, ಇಲ್ಲಿ ನೋಡಿ ಸೆಲೆಕ್ಟ್ ಆಲಲ್ಲಿ ಎಲ್ಲ ನಿಮ್ಮ ಯಾವ್ಯಾವ ವಿಧಾನಸಭಾ ಕ್ಷೇತ್ರ ಬರುತ್ತಲ್ಲ, ನಿಮ್ಮದು ಹಳ್ಳಿ ಅದೆಲ್ಲ ಹೆಸರೆಲ್ಲ ಇದೆ ಇಲ್ಲಿ. ಇದರಲ್ಲಿ ನಿಮ್ಮದು ಯಾವುದು ಬರುತ್ತೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಡೌನ್ಲೋಡ್ ಸೆಲೆಕ್ಟೆಡ್ PDF ಅಂತ ಕೊಡಬೇಕು friends. Okay, download select PDF ಕೊಟ್ಟ ಮೇಲೆ ಇಲ್ಲಿ ಅದು ಫೈಲ್ ಡೌನ್ಲೋಡ್ ಆಗಿರುತ್ತೆ ನೋಡಿ. ಇವಾಗ ತೋರಿಸ್ತೇನೆ. ಫೈನಲಿ ಡೌನ್ಲೋಡ್ ಆಯಿತು.
ಇದರಲ್ಲಿ ನೋಡಿ, ಓಪನ್ ಮಾಡಿ ಸ್ಕ್ರಾಲ್ ಮಾಡಿ, ಇಲ್ಲಿ ಭಾಳ ಲೀಸ್ಟ್ ಇರುತ್ತಲ್ಲ, ಹಾಗಾಗಿ ತುಂಬ ಜನರದ್ದು ಇರುತ್ತೆ. ನೀವು ಇದರಲ್ಲಿ ಸ್ಕ್ರಾಲ್ ಮಾಡ್ಕೊತ ಒಂದೊಂದೇ ಆಗಿ ನೋಡ್ಕೊತ ಹೋದರೆ ನಿಮ್ಮದು ಇದೆಯೋ ಇಲ್ವೋ, ಡಿಲೀಟ್ ಆಗಿದೆಯೋ, ಡಿಲೀಟ್ ಆಗಿದ್ರೂ ಕೂಡ ಇದರಲ್ಲಿ ಇರುತ್ತೆ. ಇದರಲ್ಲಿ ಯಾವುದು ಡಿಲೀಟ್ ಆಗಿರೋದಿಲ್ಲ. ಡಿಲೀಟ್ ಆಗಿದ್ದರೆ ಅದು ಏನು ನಿಮ್ಮ ಯಾರ್ದು ಹೆಸರು ಇರುತ್ತಲ್ಲ ಅದ್ರ ಮೇಲೆ ಡಿಲೀಟೆಡ್ ಅಂತ ಬಂದಿರುತ್ತೆ. ಆ ಡಿಲೀಟೆಡ್ ಅಂತ ಬಂದಾಗ ನೀವು ಮತ್ತೆ ಅಪ್ಲೈ ಮಾಡಬೇಕಾಗತ್ತೆ ಹೊಸ ವೋಟರ್ ID ಕಾರ್ಡ್ಗೋಸ್ಕರ. ಈಗ ನಾರ್ಮಲಾಗಿ ಏನಾಗುತ್ತೆ, ಯಾಕೆ ಡಿಲೀಟ್ ಮಾಡ್ತಾರೆ ಅಂತ ಹೇಳಿದ್ರೆ ಎಲೆಕ್ಷನ್ ಕಮಿಷನ್ ಅವರು ಅವ್ರ ಕಡೆಯಿಂದನೇ ಡಿಲೀಟ್ ಆಗುತ್ತೆ. ಅದು ಯಾಕೆ ಡಿಲೀಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ನಾವು ಕಾಮನ್ನಾಗಿ ಡಿಲೀಟ್ ಆದಮೇಲೆ ಏನು ಮಾಡಬೇಕಾಗುತ್ತೆ, ನೀವು ಹೊಸದಾಗಿ ಮತ್ತೆ ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ನೀವು ಇಲ್ಲಿ ಯಾವುದು ಡಿಲೀಟೆಡ್ ಅಂತ ಇಲ್ಲ, ಎಲ್ಲ ಕೂಡ ಇದೆ. ಓಕೆ, ಎಲ್ಲ ಕೂಡ ಇದೆ. ನೀವು ಇದನ್ನು ಏನು ಮಾಡಿ, ನಿಮಗೆ ಹುಡ್ಕೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದರೆ ಇಲ್ಲಿ ಫೈಂಡ್ ಆಪ್ಷನ್ ಅಂತ ಇರುತ್ತೆ, ಕಂಟ್ರೋಲ್ F ಅಂತ ಹೊಡೀರಿ. ಫೋನಲ್ಲಿ ಮಾಡಿದರೆ ಇದು ಬರಲ್ಲ. ಓಕೆ, ಫೋನಲ್ಲಿ ಮಾಡಿದರೆ ಇದು ಬರಲ್ಲ. ನೀವು ಸಿಸ್ಟಮಲ್ಲಿ ಲ್ಯಾಪ್ಟಾಪಲ್ಲಿ ಮಾಡಿದರೆ ಕಂಟ್ರೋಲ್ F ಅಂತ ಬರುತ್ತೆ. ಕಂಟ್ರೋಲ್ F ಬಂದಮೇಲೆ ನಿಮ್ಮ ಹೆಸರು ಏನಿರುತ್ತಲ್ಲ, ನಿಮ್ಮ ಹೆಸರನ್ನ ಕರೆಕ್ಟಾಗಿ ಇಲ್ಲಿ ಟೈಪ್ ಮಾಡಿ. ಇಲ್ಲ ಅಂದರೆ ನಿಮ್ಮದು ಸರ್ನೇಮ್ ಏನಿರುತ್ತೋ ಅದನ್ನು ಹಾಕಿದ್ರೂ ಕೂಡ ಬರುತ್ತೆ. ಸರ್ನೇಮ್ ಸೇಮ್ ಸೇಮ್ ಇರುತ್ತೆ ಕೆಲವೊಬ್ರದ್ದು ಸರ್ನೇಮು, ಅದನ್ನು ನೋಡ್ಕೊಂಡು ನೀವು ಹಾಕಿ ಸರ್ಚ್ ಮಾಡಿದರೆ, ಫೈಂಡ್ ಮಾಡಿದರೆ ಬರುತ್ತೆ. ಅದರಲ್ಲಿ ನೀವು ನಿಮ್ದು ಇದೆಯೋ ಇಲ್ವೋ ಅಂತ ಚೆಕ್ ಮಾಡಿಕೊಂಡು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೋಬೋದು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.